ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಹೇಳ್ತಾ ಇರ್ತೀನಿ ಯಾವಾಗಲೂ ರೈತರ ಚಾನಲ್, ರೈತರಿಗೆ ವಿಶೇಷ ವಿಡಿಯೋ ಕೊಡ್ತೀನಿ ಅಂತ ಐತೆ. ಹಾಗೆ ಸರಡಿ ವಿಡಿಯೋಗಳನ್ನ ಕೊಡ್ತಾ ಇದ್ದೆ. ಏನ್ರಿ ಮೆಕ್ಕೆಜೋಳ ಬೆಳೆಗಳು ಅಂದ್ರೆ ಒಂದೇ ತಳಿ ಅಂತಲ್ಲ, ನಾವು ಯಾವುದೇ ಕಂಪ್ನಿ ಪ್ರಚಾರ ಅಲ್ಲ, ಒಂದೊಂದು ರೈತರು ಒಂದೊಂದು ಬೆಳೆ ಬೆಳಿತಾರೆ. ಆ ಬೆಳೆಯಲ್ಲಿ ಯಾವ ಬೆಳೆ ಚೆನ್ನಾಗಿ ಬರ್ಬೋದು ಅದಷ್ಟ ನಮ್ದು ಅಷ್ಟ ಉದ್ದೇಶ. ಯಾವ ತರ ಅವ್ರು ಮಾಡ್ಕೊಂಡು ಹೋದ್ರು, ಯಾವ ತಳಿ ಹಾಕೊಂಡು ಹೋದ್ರು ಅನ್ನೋದು ಅಷ್ಟೇ. ಆ ತಳಿಯಿಂದ ಯಾವ ಲಾಭ ಐತಿ, ಆಮೇಲೆ ಯಾವ ಏರಿಯಾದಾಗ ಯಾವ ತಳಿ ಬೆಳಿಬಹುದು ಅನ್ನೋದು ಅಷ್ಟೇ ನಮ್ಮ ಉದ್ದೇಶದಿಂದ ಸರಣಿ ವಿಡಿಯೋ ಕೊಡ್ತೀನಿ ಅಂತ ಇದ್ದೆ. ಹಾಗಾಗಿ ಇಲ್ಲೊಬ್ಬ ನಾನು ಕೊಪ್ಪಳ ತಾಲೂಕಿನ ಮತ್ತೂರು ಗ್ರಾಮ ರೈತರ ಹತ್ರ ಬೆಳೆದಿದ್ದೀನಿ. ಅವ್ರು ಯಾವ ಬೆಳೆ ಹಾಕ್ಯಾರ ಮತ್ತು ಯಾವ ಥರ ಇಳುವರಿ ಸಿಗುತ್ತಾ ಅಂತ ಕೇಳೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ.
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ಜಗದೀಶ್ ಅಂತ.
ಜಗದೀಶ್ ಸರ್. ಜಗದೀಶ್ ಸರ್, ಈಗ ನೀವು ಮೆಕ್ಕೆಜೋಳ ಬೆಳೆ ಹಾಕಿರಿ, ಯಾವುದು ಒಳ್ಳೆ ತೆನಿ ಬಂದೈತಿ?
ಹಾಂ, ಇದು ಪಯೋನಿಯರ್. ಹಾಂ ಹಾಂ, 3302.
ಪೈನಿಯರ್ ತಳಿ ಏನಾರು ಗೊತ್ತರ?
02.
3302. ಇದು ಬೀಜ ಬಿತ್ತನೆ ಮಾಡಿಂದ ಎಷ್ಟು ದಿನಕ್ಕೆ ಕಟಾವು ಬರುತ್ತೆ?
ಇದು 3.5 ತಿಂಗಳಿಗೆ ಬರುತ್ತೆ.
3.5 ತಿಂಗಳು ಅಂದ್ರೆ ದಿವಸ ಜಾಸ್ತಿ ತಗೊಂತೈತ್ರಿ ಒಂದಿಷ್ಟು.
3.5. ಹಾಂ, ಅಂದ್ರೆ ಹಸಿ ಇರೋದ್ರಾಗ ನಾವು ಮುರಿದ್ನಂದ್ರ ಅಲ್ಲಿ ಒಣಗ್ಸೋದಾಗಲ್ಲ, ಪುಚ್ಚ ಗಿಚ್ಚ ಎಲ್ಲ ಹಸಿ ಇರುತ್ತಲ್ಲ, ಹಂಗಾಗಿ 3.5 ತಿಂಗಳಿಗೆ ಕಟಾವು ಮಾಡೋದು.
ಹ್ಮ್ ಹ್ಮ್ 3.5. ನೀವು ಯಾವ ಟೈಮ್ನಾಗ ಬೀಜ ಬಿತ್ತನೆ ಮಾಡ್ತೀರಿ, ಯಾವ ಟೈಮ್ನಾಗ ಬಿತ್ತನೆ ಮಾಡಿದ್ರೆ ಚಲೋ?
ಆ ರೋಣಿ ಮಳೆ ಕೊನೆ ವಾರದಾಗ ಬಿತ್ತನೆ ಮಾಡ್ತೀವಿ.
ರೋಹಿಣಿ.
ಹಾಂ
ಹ್ಮ್ ಹ್ಮ್ ಅಂದ್ರ ರೋಹಿಣಿ ಮಳೆ ಆದ್ರನ ಬಿತ್ತಿರಿ, ಇಲ್ಕ್ರ ಬಿತ್ತಿರ?
ಹಾಂ, ರೋಣಿ ಮಳೆ ಇಲ್ಲ, ರೋಣಿ ಮಳೆ ಆಗ್ಲಿಕ್ರ ಇನ್ನೊಂದು ಮಳೆಗೆ ಆದ್ರೆ ನಾವು ಬಿತ್ತೀವಿ. ಒಟ್ಟು ಮಳೆಗೆ ಬಿತ್ತೋದು ಯೋಗ್ಯ.
ಒಟ್ ಮಳೆಗೆ ಬಿತ್ತಿರಿ.
ಹಾಂ, ಮಳೆಗೆ ಬಿತ್ತೋದು.
ಹ್ಮ್ ಹ್ಮ್ ಎಕರೆಗೆ ಎಷ್ಟು ಕೆಜಿ ಬಿತ್ತನೆ ಮಾಡ್ತೀರಿ?
ಎಕರೆಗೆ 2 ಪ್ಯಾಕೆಟ್ ಅಂದ್ರೆ 8.5 9 ಕೆಜಿ ಬಿತ್ತನೆ ಮಾಡ್ತೀವಿ.
8ರಿಂದ 9 ಕೆಜಿ.
ಹ್ಞೂ,
ಎತ್ತಿನ ಮಾಡಿ ಚಲೋ ರೀ, ಟ್ಯಾಕ್ಟ್ರಿ ಮಾಡಿ ಚಲೋ ರೀ? ಆದ್ರೆ ಟ್ಯಾಕ್ಟ್ರಿಗೆ ಏನ ರಂಟಿ ಹಾಕಿ ಮಾಡ್ತಾರ
ಜಾಸ್ತಿ ಭೂಮಿ ಇದ್ರೆ ಟ್ಯಾಕ್ಟ್ರಿ ಮಾಡೋದು ಯೋಗ್ಯ. ನಮ್ಮ ಅಡಲ ಕಮ್ಮಿ ಅಲ್ಲ, ಎತ್ತಲ್ಲೇ ಬಿತ್ತೋದು ಜಾಸ್ತಿ.
ಅಂದ್ರ ಇವು ಮ್ಯಾರ್ ಸಣ್ಣ.
ಅಂದ್ರೆ ಹಾಂ, ಗಿಡ ಗಿಡ ಇರ್ತಾವು, ಬೋರ್ ಇರ್ತಾವು, ಹಂಗಾಗಿ ಆಡ್ತಾರ. ಏಕ್ ಮೇರ್ ಇದ್ನಂದ್ರ ಟ್ಯಾಕ್ಟ್ರಿ ಬಿತ್ತೋದನ್ನ ಯೋಗ್ಯ.
ಯೋಗ್ಯ ರೀ.
ಹಾಂ
ಈಗ ನೀವು ಇದಕ್ಕೆ ಯಾವ ತರ ಗೊಬ್ಬರ ಹಾಕ್ತೀರಿ? ಅಂದ್ರ ಮೊದ್ಲು ಹೆಂಗ ರೆಡಿ ಮಾಡ್ಕೊಂತೀರಿ, ಆಮೇಲೆ ಬೀಜ ಬಿತ್ತ ಹೆಂಗ್ ಗೊಬ್ಬರ ಹಾಕ್ಯಂತೀರಿ?
ಹಾಂ, ಇಲ್ಲಿ ಹತ್ರ ಕುರಿ ಬಂದಂದ್ರ ಕುರಿ ಓಡಿಸ್ತೀವಿ, ಇಲ್ಲ ರಂಟಿ ಕುಂಟಿ ಹೊಡೆದು ಹೊಲ ರೆಡಿ ಮಾಡಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಗೊಬ್ಬರ ಇದ್ರೆ ಗೊಬ್ಬರ ಏರ್ತೀವಿ. ಹೊಲ ಭಾಳ ಆಗೋದ್ರಿಂದ ಅಲ್ಲಿ ಇಟ್ಟು ಇಲ್ಲಿ ಇಟ್ಟು ಅಲ್ಲೊಂದು ವರ್ಷ ಇಲ್ಲೊಂದು ವರ್ಷ ಏರ್ತೀವಿ.
ಹ್ಮ್
ಇಲ್ಲಂದ್ರ ಕಾಯಂ ಏರ್ಬೇಕಂದ್ರೂ ಆಗಲ್ಲ.
ಆಗಲ್ರಿ.
ಹಂಗಾಗಿ ಅಲ್ಲೊಂದು ವರ್ಷ ಇಲ್ಲೊಂದು ವರ್ಷ ಏರ್ತೀವಿ, ಕುರಿ ಓಡಿಸ್ತೀವಿ.
ಅಂದ್ರ ಹೊಲ ಎಷ್ಟು ಎಕರೆ ನಿಮ್ಮ ಹೊಲ ಎಷ್ಟು ಎಕರೆ ಆಗತ್ತೆ?
ಯಾರು ಅಂದ್ರೆ ನಮ್ದು 4 ಎಕರೆ ಐತಿ, ನಮ್ಮ ದೊಡ್ಡವ್ರದ್ದು 2.5 ಎಕರೆ.
ನಿಮ್ಮದು ದನ ಕರಗಳು ಭಾಳ ಅದಾವ್ರಿ.
ಹಾಂ, ಅದು ಅದಂದ್ರ ಅದು ಅಷ್ಟು ಹೊಲಕ್ಕೆ ಆಗಲ್ಲಲ್ಲ, ಹಂಗಾಗಿ 2 ಎಕರೆಗೆ ಒಂದು ವರ್ಷ ಏರಿದ್ನಂದ್ರ ಮಳೆ ವರ್ಷ ಇನ್ನು 2 ಎಕರೆಗೆ ಹಿಂಗೆ ಏರ್ತದೆ.
ಹೌದು, ಅದ ಸಗಣಿನ. ಹ್ಮ್ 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 ಈಗ ಎಲ್ಲಾರು ಬಿತ್ತನೆ ಮಾಡೋದು ಎಕರೆಗೆ ಒಂದು 6 ಕೆಜಿ 7 ಕೆಜಿ ಅಂತಾರ, ನೀವು 8 ಕೆಜಿ ಅಂತ.
ಹಾಂ ಹಾಂ, 2 ಪ್ಯಾಕೆಟ್ ಮ್ಯಾಗ ಹೋಗೋ ಹೊರ್ತು ಕಮ್ಮಿ ಹೋಗಲ್ಲ ರೀ.
ಕಡಿಮೆ ಆಗಲ್ಲ, ನೀವು ಅದೇ ತರನ ಊರ್ತೀರಿ.
ಹ್ಞೂ ಹಾಂ, ಅದೇ ಥರ.
ಎಷ್ಟು ನೀವು ಇಳುವರಿ ನಿರೀಕ್ಷೆ ಮಾಡ್ತೀರಿ?
ಅದು ಒಂದು ಎಕರೆಗೆ 45ರಿಂದ 50 ಪ್ಯಾಕೆಟ್ ಬರುತ್ತೆ.
50 ಪ್ಯಾಕೆಟ್. 50 ಪ್ಯಾಕೆಟ್ ಅಂದ್ರೆ ಒಂದು ಪ್ಯಾಕೆಟ್ಗೆ
64, 65, 66 ತನ.
60 ಇಡಿ ಅನ್ರಿ.
ಹಾಂ.
ಆದ್ರೆ ಒಂದು 30 ಕ್ವಿಂಟಲ್ ನಮ್ಗೆ.
30, 35ರ ತನನು ಬರ್ತಾವ್ರಿ.
30, 35 ತನ ರೀ.
ಬೇರೆ ಕಡೆಗೆ ಹೇಳ್ತಾರ 40, 50 ತೆಗ್ದೀವಿ ಅಂತಾರ. ನಮಗ್ ಬರೋದ ನಾವ್ ಹೇಳ್ಬೇಕಲ್ಲ.
ಹಾಂ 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 ಈಗ ಅಷ್ಟು ಇಳುವರಿ ಪಡಿಬೇಕಂದ್ರ ನೀವು ಯಾವ ಥರ ಗೊಬ್ಬರ ಮಾಡ್ಕೊಂಡು ಹೋಗ್ತೀರಿ? ಆಮೇಲೆ ರೋಗ ಬರುತ್ತೆ, ಅದನ್ನ ಹೆಂಗ್ ಮಾಡ್ತೀರಿ?
ರೋಗ ಬಂತಂದ್ರ ಈ ಸೀಸನ್ ಕಮ್ಮಿ ಇರುತ್ತೆ. ಮುಂಗಾರಿ ಹೊಳಿ ಹೊಲಕ್ಕೆ ಏನ್ ಬಿತ್ತೀವಲ್ಲ, ಅವಾಗ ರೋಗ ಜಾಸ್ತಿ ಇರುತ್ತೆ. ಪೆಟರ್ ಅಂತಂದೇಳಿ ಗುಳಿಗೆ ಬರುತ್ತೆ. ಆ ಗುಳಿಗೆನ ಒಂದೇ ಸಲ ಹಾಕಿದ್ರ ಸಾಕು ಈಗೇನು.
ಹಾಂ, ಸುಳಿಗೆ ರೀ. ಆ ಸುಳಿಗೆ ಲದ್ದೆ ಹುಳಕ್ಕೆ ಹಾಕ್ತೀರಿ.
ಹಾಂ, ಲದ್ದೆ ಸೈನಿಕ ಹುಳ ಅಂತಾರಲ್ಲ.
ಗೊಬ್ಬರ ಹೆಂಗ್ ಹಾಕ್ತೀರಿ? ಬೀಜ ಗೊಬ್ಬರ?
ಗೊಬ್ಬರ ಬಿತ್ತನೆ ಮಾಡ್ಬೇಕಾದ್ರೆ DAP ಹಾಕ್ತಿವಿ. ಆಮ್ಯಾಕ 20-25 ದಿನ ಬಿಟ್ಟು ಕಾಂಪ್ಲೆಕ್ಸ್ ಯೂರಿಯನ್ ಮಿಕ್ಸ್ ಮಾಡಿ ಹಾಕ್ತಿವಿ.
ಕಾಂಪ್ಲೆಕ್ಸ್ ಯಾವ ಥರ?
ಕಾಂಪ್ಲೆಕ್ಸ್ 10-26 ಇಲ್ಲ 20-20-013.
013. ಮತ್ತೆ ರೀ ಎಷ್ಟು ಸರಿ ನೀವು ಗೊಬ್ಬರ ಕೊಡ್ತೀರಿ ನೀವು ಒಳ್ಳೆ ಇಳುವರಿ ಪಡಿಬೇಕಂದ್ರೆ?
ನಾವಿಲ್ಲಿ ಎರಡು ಸಲ ಕೊಡ್ತೀವಿ, ಕೆಲವೊಂದಂತೇಳಿ ಮೂರು ಮೂರು ಸಲ ಹಾಕ್ತಾರಂತೆ.
ಹ್ಮ್
ನಾವು ಫಸ್ಟ್ DAP ಹಾಕಿ ಬಿತ್ತೀವಿ, ಎರಡನೇ ಸಲ ಕಾಂಪ್ಲೆಕ್ಸ್ ಕೊಡ್ತೀವಿ. ಜುಟ್ಟಕ್ಕೆ ಬರೋ ಟೈಮ್ಗೆ ಪೊಟ್ಯಾಸು ಯೂರಿಯಾನ ಅಷ್ಟೇ ಕೊಡ್ತೀವಿ, ಕಾಂಪ್ಲೆಕ್ಸ್ ಏನು ಮಿಕ್ಸ್ ಮಾಡಲ್ಲ.
ಹ್ಮ್ ಅಂದ್ರೆ ನೀವು ಬಿತ್ತನೆ ಮಾಡಿದ ಒಂದು 20 ದಿನಕ್ಕೆ ಒಮ್ಮೆ ಕೊಡ್ತೀರಿ.
ಹಾಂ.
ಆ ನಂತರ ಜುಟ್ಟು ಬರಾಗ ಮತ್ತೊಮ್ಮೆ ಕೊಡ್ತೀರಿ ಮೇಲ್ ಗೊಬ್ಬರ.
ಹಾಂ, ಅಷ್ಟೇ. ಕೆಲವೊಂದು ಸಲ ಕೆಲವೊಬ್ರು ಮೂರು ಸಲ ಕೊಡ್ತಾರೆ, ನಾವು ಎರಡು ಸಲ ಕೊಡ್ತೀವಿ.
ಮೂಲ ಗೊಬ್ಬರ ಒಮ್ಮೆ ಕೊಡ್ಕೊಂತೀರಿ.
ಮೂಲ ಗೊಬ್ಬರ ಅಂತಂದ್ರೆ ಬೀಜ ಹಾಕುವಾಗ ಒಮ್ಮೆ, ಮ್ಯಾಗ ಎರಡು ಸಲ ಕೊಡ್ತೀವಿ ಮತ್ತೆ.
ಅಂದ್ರೆ ಬೀಜ ಹಾಕುವಾಗ? ಹ್ಞೂ. ಮ್ಯಾಗ ಎರಡು ಸಲ ಕೊಡ್ತೀರಿ. ಈಗ ನೀವು ಕಟಾವನ ಯಾವ ಥರ ಮಾಡ್ತೀರಿ?
ಕಟಾವ್ ಅಂದ್ರ ಮನೆಗೆ ಬೇಕಾದ್ರ ಸೊಪ್ಪಿನ ಗೂಡು ಹಾಕ್ಯನಕ್ ಸ್ವಲ್ಪ ಉಳ್ಸ್ಯಂತೀವಿ. ಉಳ್ಕಿದ್ದು ಈ ಥರ ಜುಟ್ಟ ಮುರ್ಸ್ಬಿಡ್ತೀವಿ, ಅಂದ್ರೆ ರೂಟ್ ಹೊಡ್ಯಾಕನ ಅನುಕೂಲ ಆಗುತ್ತೆ.
ಈ ಥರ ಜುಟ್ಟ ಮುರ್ಸಿರಲ್ಲ, ಎಷ್ಟು ದಿನಕ್ಕೆ ಜುಟ್ಟ ಮುರ್ಸಿರ್ ಚೆನ್ನಾಗಿ ಚಲೋ ರೀ?
ಈ ಒಂದು 2.5-3 ತಿಂಗಳಿಗೆ ಮುರ್ಸಿದ್ರೆ ಯೋಗ್ಯ.
2.5-3 ತಿಂಗಳಿಗೆ.
ಹಾಂ.
ಅಂದ್ರೆ ಈಗ ಈ ಥರ ತೆನೆ ಬಿಸಿ ತೋರ್ಸ್ರಿ, ಯಾವ ಥರ ಕಾಳು ಹಿಂದೆ. ಈ ಥರ ಕೆಂಪತ್ತಿಂದ
ಹಾಂ, ಕೆಂಪತ್ತಿಂದಾಗ ಮುರ್ಸಿದ್ರೆ ಯೋಗ್ಯ.
ಯೋಗ್ಯ ರೀ.
ಹಾಂ, ಅಲ್ಲೇ ಸುಕ್ಕ ಕಟ್ಟುತ್ತ, ಇಳುವರಿ ಕಮ್ಮಿ ಬರ್ತೈತಿ ಅಂತಾರಲ್ಲ, ಹಂಗಾಗಿ.
ಇಲ್ಲಾಂದ್ರೆ ಕಾಳು ಏನಾರ ಲಾಸ್ ಮಾಡತ್ತೆ. ಹಾಂ ಹಾಂ ಹಂಗಾಗಿ ನೀವು ಕರೆಕ್ಟಾಗಿ.
ಮನೆಗೆ ಬೇಕಾದ್ರೆ ಗೂಡು ಹಾಕ್ಯಂತೀವಿ ಒಂದು, ಉಳ್ಕಿದ್ದಷ್ಟು ಹಿಂಗೆ ಜುಟ್ಟ ಮುರ್ಸಿ.
ಹಾಂ ಹಾಂ ಅಂದ್ರೆ ಈ ಈ ಥರ ಮುರಿದಿದ್ದು ಗೂಡ್ ಹಾಕಕ್ ಬರಲ್ಲ.
ಈ ಗೂಡು ಹಾಕಕ್ ಬರಲ್ಲ. ಇದನ್ನ ಜುಟ್ಟ ಮುರ್ಕಂದ್, ಇದು ತೆನಿ ಮುರ್ಕಂದು ಎರಡು ಸಲ ರೂಟ್ ಹೊಡ್ಸ್ಬಿಡೋದು.
ಹಾಂ. ಎರಡು ಸರಿ ಊಟ ಹೊಡ್ಸ್ಕೊಂತೀರಿ, ವಾಪಸ್ ಇದೇ ಗೊಬ್ಬರ ಬಿಡುತ್ತೆ ನಿಮಗೆ.
ಹಾಂ, ಇದಾಗ ಗೊಬ್ಬರ ಹಂಗ ನಿಂತ ಬೆಳೆನ ರೂಟ್ ಹೊಡ್ಸಿದ್ರ ಕಸ ಜಾಸ್ತಿ ಆಕತಿ ಹೊಲಕ್ಕ, ಹಿಂದಗಡೆ ಬಿತ್ತಕ್ ಅನುಕೂಲ ಆಗಲ್ಲ ಅನ್ನೋಕ ರೂಟ್ರು ಇದನ್ನ ಜುಟ್ಟ ಮುರ್ಸ್ಬೇಕು ನಾವು.
ಹಾಂ, ಅದೇ. ಹಾಂ ಹಾಂ ಅಲ್ಲ, ಈಗ ಅದು ಆ ಕಸ ಕೊಳಿಲಿಕ್ಕೆ ಒಂದಿಷ್ಟು ಗೊಬ್ಬರಗಳನ್ನ ಬಳಸ್ತಾರಲ್ಲ, ಆ ಥರ ಬಳಸಿ?
ಆ ಥರ ಏನು ಬಳಸಲ್ಲ ನಾವು.
ಬಳಸಲ್ಲ, ಬರೀ ನೀವು.
ಎರಡು ಸಲ ರೂಟ್ ಹೊಡಿತೀವಿ, ಎರಡು ಸಲ ಎತ್ತಿಲರ್ಗಿ, ಆಮ್ಯಾಕ ಬೀಜ ಊರಿ.
ಹ್ಮ್.
ಇದು ಬೇರೆ ಬೆಳೆಗೆ ಹೋಲ್ಸಿದ್ರ, ಸೂರ್ಯಕಾಂತಿ ಸಜ್ಜಿಗೆ ಹೋಲ್ಸಿದ್ರ ನೀವು ಈ ಬೆಳೆ ಬಗ್ಗೆ ಹೆಂಗ್ ಹೇಳ್ತೀರಿ?
ಈ ಬೆಳೆ ಕೆಲವೊಂದು ಸೀಸನ್ ಕೆಲವೊಂದು ಬೆಳೆ ಹಾಕಿದ್ರೆ ಯೋಗ್ಯ ಅನ್ಸುತ್ತೆ ನಮ್ಗೆ. ಅಂದ್ರೆ ಈ ಸುರ್ಪಾನ್ ಮೆಕ್ಕೆಜೋಳ ಹಾಕೋ ಟೈಮ್ಗೆ ಏನಾರ ಸುರ್ಪಾನ್ ಹಾಕಿದ್ರ ಮಳೆ ಬಂದ ಪೌಡ್ರ್ ಗಿೌಡ್ರ ತೊಳೆಯೋದು, ಇಳುವರಿ ಕಮ್ಮಿ ಬರುತ್ತಂತಾರ. ಮತ್ತೆ ಶೇಂಗಾನ ಬಿತ್ತಬಹುದು, ಬೆಳಿತೈತಿ, ಆದ್ರ ಕಾಯಿ ಸರಿ ಬಲಿಯಲ್ಲ, ಹೆಚ್ಚು ಮಳೆಯಾಗಿ ಜೊಳ್ಳಗಾಳಕತಿ, ಒಟ್ಟು ಸಿಗಲ್ಲ. ಇದಾದ್ನಂದ್ರ ಲಂಡ್ಕಿ ಪುಚ್ಚ ಎರಡು ಸಿಗುತ್ತ ಅನ್ನೋದಕ್ಕೆ ಇದಾದ್ರೆ.
ಈ ಲಂಡಿಗೆ ಪುಚ್ಚ ಅಂದ್ರಲ್ಲ, ಏನ್ ಲಂಡಿಗೆ ಏನಂತ?
ಲಂಡ್ಕಿ ಅಂದ್ರ ಇದು ಬರ್ತಲ್ಲ, ಇದು ಲಂಡ್ಕಿ, ಇದು ಪುಚ್ಚ. ಇದನ್ನ ಎತ್ತ್ ತಿಂತಾವು, ಇದನ್ನ ಉರಿ ಹಚ್ಚಕ ಅನುಕೂಲ ಆಗುತ್ತೆ.
ಬಳಸ್ತೀರಿ? ಇವನು ಮಾರಾಟ ಮಾಡ್ತೀರಾ?
ಏ, ಮಾರಲ್ಲ, ಮನೆಗೆ ಸೇತಿ.
ನಿಮ್ಗೆ ಮನೆಗೆ ಮಾತ್ರ. ಈಗ ಒಂದ್ ಎಕರೆಗೆ ನೀವು ಎಷ್ಟು ಇಳುವರಿ ತೆಗಿಬಹುದು, ಅದು ಎಷ್ಟು ನಿಮ್ಗೆ ಖರ್ಚು ಮಾಡ್ರಿ, ಎಷ್ಟು ಲಾಭ ತಗೋಬಹುದು?
ಒಂದ್ ಎಕರೆ ಕನ್ಯಂದ್ರ
ಬೀಜ ಬಂತು, ಗೊಬ್ಬರ ಬಂತು.
45. ಅದನ್ನೇನು ಲೆಕ್ಕ ಮಾಡಲ್ಲ, ಒಂದು 7-8 ಎಕರೆ ಆಕತ್ತಲ್ಲ, ಹಂಗಾಗಿ ಉಂಡ ಗುತ್ತಿಗೆ ತಂದು ಬಿಡ್ತೀವಲ್ಲ, ಗೊತ್ತಾಗಲ್ಲ.
ಒಂದು 7-8 ಎಕರೆ ಖರ್ಚು?
7-8 ಎಕರೆ ಅಂದ್ರೆ 80,000 ತನಕ ಬರುತ್ತೆ.
ನಿಮ್ಗೆ ಇಳುವರಿ ಲಾಭ?
80, 2-2.5 ಲಕ್ಷ ತನ ಆಗತ್ತೆ.
ಒಟ್ಟು ನಿಮಗೆಲ್ಲ ಖರ್ಚು ವೆಚ್ಚ
ಮನೆಯಾರ ಮಾಡೋದ್ರಿಂದ ಉಳಿತೈತಿ, ಆಳಚ್ಚ ಮಾಡಿಸ್ಬೇಕಂದ್ರ ಏನು ಉಳಿಯಲ್ಲ.
ಒಳ್ಳೆ.
ಇವು ಅಂದ್ರೆ 40 ವರ್ಷದಿಂದ ನೀರಾವರಿ ಆಗೋದ್ರಿಂದ ಇಳುವರಿ ಕಮ್ಮಿ ಬರ್ತಾವು. ಕೆಲವೊಂದು ಪರ್ವಲ ಇರ್ತಾವಲ್ಲ, ಭೂಮಿ ನೀರು ಆಡಿರಲ್ಲ, ಅಂಥವಾದ್ರ ಹೆಚ್ಚಿನ ಇಳುವರಿ ಕೊಡ್ತಾವು. ಇವು ಏಕ ನೀರಾವರಿ ಮಾಡಿ ಮಾಡಿ ವರ್ಷಕ್ಕೆ ಎರಡು ಪೀಕ್ ತೆಗಿತೀವಲ್ಲ, ಹಂಗಾಗಿ ಇಳುವರಿ ಸ್ವಲ್ಪ ಕಮ್ಮಿ ಕೊಡ್ತಾವೆ.
ಇಳುವರಿ ಕಡಿಮೆ ಆಗುತ್ತೆ.
ಹಾಂ.
ಈಗ ಮತ್ತೆ ನೀವು ಸಗಣಿ ಗೊಬ್ಬರ ಹಾಕೊಂಡು ಮತ್ತೆ ಒಳ್ಳೆ ಇಳುವರಿ ತೆಗಿಬೋದಲ್ಲ?
ಸಗಣಿ ಗೊಬ್ಬರ ಹಾಕಿದ್ನಂದ್ರೆ 2 ಎಕರೆಗೆ ಏರ್ಬೋದು ಒಂದು ವರ್ಷಕ್ಕೆ, ಇನ್ನು 6 ಎಕರೆಗೆ ಏರಕ್ಕಾಗಲ್ಲ ಆ ಥರ.
ಹೀಗಾಗಿ ಪ್ರತಿ ವರ್ಷ ರೊಟೇಷನ್ ಇರುತ್ತೆ.
ಹಾಂ, ಪ್ರತಿ ವರ್ಷ ಒಟ್ಟ ಗೊಬ್ಬರ ಎಲ್ಲಿ ಹೊರಗೆ ಮಾರಕ್ಕೆ ಹೋಗಲ್ಲ. ಕುರಿಗಿರಿ ಬಂದ್ರೆ ಕುರಿ ಓಡಿಸ್ತೀವಿ.
ಕುರಿ ಹೊಡ್ಸೋದಂತಂದ್ರಲ್ಲ, ಏನು ಕುರಿ ಹೊಡ್ಸೋದು?
ಕುರಿ ಅನ್ನಂದ್ರೆ ಹಟ್ಟಿ ಹಾಕಿ ತರ್ತಾರ ಅವರು, ಇಕ್ಕಿ ಕಾಳು ಬೀಳ್ತಾವಲ್ಲ, ಅದ ತುಳಿದಾಡಿ ಗೊಬ್ಬರ ಆಕತಿ. ಅವ್ರಿಗೆ ದಿನಕ್ಕೆ ಇಷ್ಟು ಜೋಳ ಇಷ್ಟು ರೊಕ್ಕ ಅಂತಂದೇಳಿ ಕೊಡ್ತೀವಿ.
ಎಷ್ಟು ಕೊಡ್ತೀರಿ?
ಆ ಕುರಿ ಮ್ಯಾಗೆ ಡಿಪೆಂಡ್ ಅದು.
ಎಷ್ಟು ಕುರಿ ತರಿಸ್ತೀರಿ?
ಎಷ್ಟು ಕುರಿ ಅನ್ನಂದ್ರೆ 400 500 ಈ ಥರ ಹಟ್ಟಿ ಹಾಕಿ ತರ್ತಾರ.
ನಿಮ್ಮೂರವರು ಬರ್ತಾವ ಅಥವಾ ಹೊರಗಡೆ?
ಹೊರಗಡೆಯಿಂದನೂ ಬರ್ತಾವೆ, ನಮ್ಮೂರನ್ನು ಬರ್ತಾವೆ.
ಅವ್ರಿಗೆ ಊಟ ಕೊಡ್ತೀರಿ ರೊಕ್ಕ?
ಊಟ ಇಲ್ಲ, ಜೋಳ ಇಷ್ಟು ಜೋಳ ಇಷ್ಟು ರೊಕ್ಕ ಅಂತಂದೇಳಿ ಕೊಡ್ತೀವಿ. 20-25 ಸೇರು ಜೋಳ 300-400 ರೂಪಾಯಿ ರೊಕ್ಕ ನಿಂಗೆ ಕೊಡ್ತೀವಿ.
ಈಗ ಎಲ್ಲರೂ ಬೇರೆ ಬೇರೆ ತಳಿ ಹೇಳಿದ್ರು ನೀವು.
ಅಂದ್ರೆ ಇದನ್ನ ಹಾಕಿವಿ, ಅಡ್ವಾಂಟನ ಹಾಕಿವಿ ನಾವು.
ನೀವು ಅಡ್ವಾಂಟೇಜ್ ಯಾವ್ದು ನಿಮಗೆ ಚೆನ್ನಾಗಿ ಅನ್ಸುತ್ತೆ ಈಗ?
ಹಾಂ. ಇದು ಬೆಸ್ಟ್ ಅನ್ಸುತ್ತೆ, ಅಡ್ವಾಂಟನು ಬೆಸ್ಟ್ ಅನ್ಸುತ್ತೆ.
ಯಾವ ತಳಿ ಅಂದ್ರಲ್ಲ?
ಇದು ಪಯೋನಿಯರ್ 3302 ಅಂತ. ಹ್ಞೂ.
ಬೆಳೆಯೋದ್ರ ಹೈಟ್ ಎಷ್ಟು ಬೆಳೀತೀರಿ?
ಹೈಟ್ ಬೇಸೆ ಬೆಳಿತೈತ್ರಿ. ಇಲ್ಲೈತಿ, ಇನ್ನೂ ಜುಟ ಮುರಿದು ಉಳ್ದದ್ದು ಐತಿ ನೋಡ್ರಿ.
ಆ ಥರ ಐತಲ್ಲ.
ಹ್ಞೂ, ಆ ಥರ ಇಟ್ರಿ.
ಇದು ಜುಟ್ಟ ಅಷ್ಟು ಅಲ್ಲನ ಮುರಿದು ಬಿಡ್ತೀರ?
ಹಾಂ, ಅಷ್ಟು ಮುರಿದು ಬಿಡ್ತೀವಿ. ಅಂದ್ರೆ ಅಷ್ಟು ನಾವು ಮುರಿಯೋಕ್ಕಾಗಲ್ಲ, ಊರನ್ನ ರೇತ್ ನೀರಕ್ಕಾಗಲ್ಲ, ಊರು ಸಣ್ಣ ಐತಲ್ಲ, ಹಂಗಾಗಿ ಅವರ ಬಂದು ಮುರ್ಕೊಂಡು ಎತ್ನೇರು ಮುರ್ಕೊಂಡು.
ಯಾರು ಎತ್ನಾರ ಹೋಗ್ತಾರೆ? ನಿಮಗೇನ ಈಸಿ ಆಗುತ್ತಲ್ಲ?
ಹಾಂ, ಮುರಿಯಕ್ಕನ ಅನುಕೂಲ ಆಗುತ್ತೆ, ನಮ್ಗೆ ಅವಶ್ಯಕತೆ ಇರಲ್ಲಲ್ಲ. ತೆನಿ ಮುರಿದು ಅದನ್ನ ರೂಟ್ ಹೊಡ್ಸಕ್ಕನ ಅನುಕೂಲ ಆಕತಿ. ಏಕ್ ಬೆಳೆ ಆಗುತ್ತಲ್ಲ, ಟ್ಯಾಕ್ಟ್ರಿಗೆ ಕಸ ಭಾಳ ಆಗುತ್ತದು. ಹಾಂ.
ನೋಡ್ರಿ ಸ್ನೇಹಿತರೆ, ಅವರು ನಾವೆಲ್ಲ ಸಗಣಿ ವಿಡಿಯೋ ಕೊಡ್ತಾ ಅಂತ ಹೇಳಿದ್ದೆ. ಅದೇ ರೀತಿಯಾಗಿ ಇವತ್ತೊಂದು ವಿಶೇಷ ವಿಡಿಯೋ ಏನಪ್ಪಾ ಅಂತಂದ್ರೆ, ಇದು ಪೈನಿಯರ್ ತಳಿಯ ಏನಪ್ಪ ಅಂದ್ರೆ ಅವ್ರದ್ದು ಒಂದು ಒಳ್ಳೆಯ ಬೆಳೆ ಅಂತಾನೆ ಹೇಳ್ಬೋದು. ಸುಮಾರು ಅವರು ಎಕರೆಗೆ 30ರಿಂದ 35 ಕ್ವಿಂಟಲ್ವರೆಗೂ ನಾನು ಬರ್ತಾರೆ. ನಾವು ಸುಮಾರು ಏನಕ್ಕೆ 6ರಿಂದ 7 ಕೆಜಿ ಬಿತ್ತನೆ ಮಾಡ್ತೇವೆ, ಅವ್ರು ಇಲ್ಲ 8 ಕೆಜಿ ಮ್ಯಾಗ ಬಿತ್ತನೆ ಮಾಡ್ತೀವಿ ಅಂತಲೇ ಹೇಳ್ತಾರೆ. ಅವರು ನಮ್ಗೆ ಎತ್ತಿಲೆ ಮಾಡೋದ್ರಿಂದ ನಮಗೆ ಬೀಜನ ಜಾಸ್ತಿ ಹೋಗತ್ತೆ. ಆಮೇಲೆ ನಾವು ಸಸಿಗಳ ಮತ್ತು ಸಂಖ್ಯೆನ ನಾವು ನಿರ್ವಹಣೆ ಮಾಡೋದ್ರಿಂದ ನಮ್ಗೆ ಒಳ್ಳೆ ಒಳ್ಳೆ ಬೆಳೆನ ಬರ್ತಾ ಅಂತ ಹೇಳ್ತಾರೆ. ಈ ಅವರ ಮೆಕ್ಕೆಜೋಳ ಅಂದ್ರೆ ಈ ಪೈನೂರ್ ಮೆಕ್ಕೆಜೋಳದ ಮಾಹಿತಿ ತಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.